ಹರೇ ಶ್ರೀನಿವಾಸ. ಚಾತುರ್ಮಾಸದಲ್ಲಿ ಕೊಡ್ತಕ್ಕಂಥ ಕೆಲವೊಂದು ದಾನಗಳನ್ನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಈ ಥರ ಒಂದು ರಂಗವಲ್ಲಿಯನ್ನು ಹಾಕ್ಕೊಂಡು ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಈ ಥರ ಒಂದು ಮಣೆಯನ್ನು ಇಟ್ಕೋಬೇಕು. ನೀವು ದೇವ್ರ ಕಟ್ಟೆ ಮೇಲೆ ದೇವ್ರನ್ನ ಕೂಡಿಸುವಂಥ ಜಾಗದಲ್ಲೂ ಸಹ ಈ ಥರ ಮಾಡಿಕೊಂಡು ಅದ್ರ ಮೇಲೆ ಮಣೆ ಮೇಲೆ ಒಂದು ಸ್ವಲ್ಪ ಅಕ್ಷತೆಯನ್ನು ಹಾಕಿ ಒಂದು ತಟ್ಟೆಯಲ್ಲಿ ಎಲ್ಲವನ್ನು ಜೋಡಿಸಿ ಇಡಬೇಕು. ಇವತ್ತು ನಾನು ಹೇಳ್ತಕ್ಕಂಥ ದಾನ ಅಂದರೆ ತುಳಸಿ ಪೂಜೆಗೆ ಮಂಗಳ ದ್ರವ್ಯಗಳ ದಾನ. ಇದನ್ನು ಪ್ರತಿ ದ್ವಾದಶಿ ಕೊಡಬೇಕಾಗತ್ತೆ. ಮೊದಲಿಗೆ ಅರಿಶಿನ ಕುಂಕುಮವನ್ನು ಇಡಬೇಕು. ಒಂದು ದೊನ್ನೆಯಲ್ಲಿ ಅಂದರೆ ಅಡಿಕೆ ಪಟ್ಟೆದು ದೊನ್ನೆಗಳು ಬರುತ್ತಲ್ಲ, ಅದರಲ್ಲಿ ಅರಿಶಿನ ಕುಂಕುಮವನ್ನು ತುಂಬಿ ಇಡ್ಬೋದು, ಅಥವಾ ಹಿತ್ತಾಳೆ ಬಟ್ಲುಗಳನ್ನು ತಂದು ಅರಿಶಿನ ಕುಂಕುಮ ತುಂಬಿ ಇಡ್ಬೋದು. ಆಮೇಲೆ ತುಳಸಿ ಪೂಜೆಗೆ ಗೆಜ್ಜೆ ವಸ್ತ್ರ, ಹೂವು ಕೊಡಬೇಕಾಗತ್ತೆ. ಮತ್ತು ನೀಲಾಂಜನವನ್ನು ಕೊಡಬೇಕು. ಪ್ರತಿ ದ್ವಾದಶಿನೂ ಕೊಡಬೇಕು. ಈಗ ನಾವು ದೀಪದಾನವನ್ನು ಹಿಡಿತೀವಲ್ವ, ಅದೇ ಥರನೇ ಎರಡು, ಒಂದು ಜೊತೆ ನೀಲಾಂಜನ ಅಂದರೆ ಎರಡು ನೀಲಾಂಜನ ತುಪ್ಪದ ಬತ್ತಿಯನ್ನು ಹಾಕಿ ಕೊಡಬೇಕು. ಹಿತ್ತಾಳೆದೇ ಕೊಡ್ಬೋದು, ಬೆಳ್ಳಿದು ಅಂತಲ್ಲ, ನಾನು ಸುಮ್ಮನೆ ಇದೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಯಾವಾಗಾದರೂ ಲಾಸ್ಟಿಗೆ ನೀವು ಒಂದು ಜೊತೆ ಬೆಳ್ಳಿ ನೀಲಾಂಜನವನ್ನು ಕೊಡ್ಬೋದು. ಪ್ರತಿ ದ್ವಾದಶಿ ಹಿತ್ತಾಳೆ ನೀಲಾಂಜನಕ್ಕೆ ತುಪ್ಪದ ಬತ್ತಿಯನ್ನು ಹಾಕಿ ಕೊಡಬೇಕು. ಆಮೇಲೆ ಒಂದು ಡಜನ್ ಬಳೆಯನ್ನು ಕೊಡಬೇಕು ತುಳಸಿಗೆ ಅಂತ ಹೇಳಿಬಿಟ್ಟು. ಮತ್ತು ವಸ್ತ್ರ, ಒಂದು ಕುಬುಸ, ಸೀರೆ ಏನಾದರೂ ಕೊಡ್ಬೋದು. ತಾಂಬೂಲ ದಕ್ಷಿಣೆಯನ್ನು ಇಟ್ಟು ಒಂದು ಗಿಂಡಿಯನ್ನು ಕೊಡಬೇಕು. ತುಳಸಿ ನೀರು ಹಾಕ್ಕೊಳ್ಳಿಕ್ಕೆ ಅಂತ ಒಂದು ಗಿಂಡಿ. ನಾನು ಸುಮ್ಮನೆ ಇಲ್ಲಿ ಬೆಳ್ಳಿದಿದೆ ಅಂತ ತೋರಿಸಿದ್ದೀನಿ. ಶಕ್ತಿ ಇದೆ, ದೇವ್ರು ಕೊಟ್ಟಿದ್ದಾನೆ ಅಂತಂದರೆ ಚಿಕ್ಕದಾದರೂ ಪರವಾಗಿಲ್ಲ, ನಾನು ತೋರಿಸಿದ್ನಲ್ಲ ಆ ಥರ ತಾಲಿ ಏನಾದರೂ ಕೊಡಿಸ್ಬೋದು, ಲೋಟ. ಇಲ್ಲಾಂದರೆ ಈ ಥರ ತಾಮ್ರದ್ದು ಹಿತ್ತಾಳೆದು ಚಿಕ್ಕ ಚಿಕ್ಕದು ಗಿಂಡಿಗಳು ಬರುತ್ತಲ್ಲ, ತುಳಸಿಗೆ ನೀರು ಹಾಕ್ಕೊಳ್ಳಿಕ್ಕೆ ಅಂತ ಕೊಡ್ಬೋದು. ಆಮೇಲೆ ತುಳಸಿ ನೈವೇದ್ಯಕ್ಕೆ ಅಂತ ಬೆಲ್ಲನೋ ಸಕ್ಕರೆನೋ ಇಡೋದಕ್ಕೆ ಒಂದು ಪುಟ್ಟದಾದಂಥ ಪ್ಲೇಟು, ಹಿತ್ತಾಳೆ ತಾಮ್ರದ್ದು ಯಾವುದಾದ್ರೂ ಪರವಾಗಿಲ್ಲ, ಆದರೆ ಸ್ಟೀಲ್ ಮಾತ್ರ ಕೊಡಬೇಡ್ರಿ ಯಾವುದೂ. ಇಷ್ಟು ಎಲ್ಲ ಮಂಗಳ ದ್ರವ್ಯಗಳನ್ನು ಇಟ್ಟು ಒಬ್ಬ ಮುತ್ತೈದೆಗೆ ದ್ವಾದಶಿ ದಿನ ದಾನವನ್ನು ಕೊಡಬೇಕು. ಪ್ರತಿ ದ್ವಾದಶಿನೂ ಇದೇ ಪ್ರಕಾರವಾಗಿ ಎಲ್ಲ ಸಾಮಗ್ರಿಗಳನ್ನು ಇಟ್ಟು ದಾನವಾಗಿ ಕೊಡೋದು. ಕೊನೆ ದ್ವಾದಶಿ ನಿಮಗೆ ಶಕ್ತಿ ಇದೆ ಅಂತಂದರೆ ಹೇಳಿದ್ನಲ್ಲ, ಬೆಳ್ಳಿ ಸಮಯಗಳನ್ನು ನೀಲಾಂಜನಗಳನ್ನು ಕೊಡೋದು. ಮತ್ತು ತುಳಸಿಗೆ ನೀರು ಹಾಕ್ಕೊಳ್ಳಿಕ್ಕೆ ಒಂದು ಲೋಟ, ಸೀರೆ, ಬ್ಲೌಸು, ಆಮೇಲೆ ನೈವೇದ್ಯಕ್ಕೆ ಒಂದು ಪುಟ್ಟದಾದಂಥ ಪ್ಲೇಟು, ಇದಿಷ್ಟನ್ನು ದಾನವಾಗಿ ಕೊಡೋದು. ಒಂದು ಹಿತ್ತಾಳೆ ತಟ್ಟೆಯಲ್ಲಿಟ್ಟು ಕೊಡಬೇಕು. ಪ್ರತಿ ದ್ವಾದಶಿನೂ ಅಷ್ಟೇ ಹಿತ್ತಾಳೆ ತಟ್ಟೆ ಅಥವಾ ಅಡಿಕೆ ಪಟ್ಟೆಯಲ್ಲಿಟ್ಟು ಸಹ ಕೊಡ್ಬೋದು. ಇದಿಷ್ಟು ತುಳಸಿ ಪೂಜೆಗಾಗಿ ಕೊಡ್ತಕ್ಕಂಥ ದಾನ.
ಇನ್ನು ನೆಕ್ಸ್ಟು ದೇವರ ಪೂಜೆಗಾಗಿ ಬತ್ತಿಗಳ ದಾನ. ನೋಡಿರಿ, ದೇವರ ಪೂಜೆಗಾಗಿ ಗೆಜ್ಜೆ ವಸ್ತ್ರವನ್ನು ದಾನ ಕೊಡೋದು, ಮತ್ತು ಹೂ ಬತ್ತಿಗಳನ್ನು ಕೊಡೋದು, ಮತ್ತು ಮಂಗಳಾರತಿ ಬತ್ತಿಗಳನ್ನು ಕೊಡೋದು. ದೇವ್ರಿಗಾಗಿ ಮಂಗಳಾರತಿಯನ್ನು ಮಾಡ್ತಾರಲ್ವ, ಅದಕ್ಕೋಸ್ಕರ ತಾಂಬೂಲ ದಕ್ಷಿಣೆ ಸಹಿತವಾಗಿ ಈ ಒಂದು ದಾನವನ್ನು ಮಾಡಬೇಕು. ನೀವು ತುಪ್ಪದಲ್ಲಿ ನೆನೆಸಿ ಆದರೂ ಕೊಡ್ಬೋದು, ಅಥವಾ ಒಂದು 1/4 ಲೀಟರಷ್ಟು ತುಪ್ಪವನ್ನು ಈ ಬತ್ತಿಗಳ ಜೊತೆ ಇಟ್ಟು ಕೊಡ್ಬೋದು. ಈ ಥರ ಪ್ರತಿ ದ್ವಾದಶಿನೂ ಕೊಡಬೇಕು. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಬತ್ತಿಗಳು, ಹೂ ಬತ್ತಿಗಳು ಒಂದು ವಾರದಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡಿ ಕೊಡ್ಬೋದು. ಮತ್ತು ಒಂದು ಉಂಡೆ ಗೆಜ್ಜೆ ವಸ್ತ್ರವನ್ನು ಪೂಜೆಗಾಗಿ ಕೊಡಬೇಕು. ಈ ಥರ ಪ್ರತಿ ದ್ವಾದಶಿನೂ ಕೊಡ್ತಾ ಬರಬೇಕು. ಈಗ ನೆಕ್ಸ್ಟು ವಿಷ್ಣುಪಾದ ದಾನ. ವಿಷ್ಣುಪಾದವನ್ನು ಒಂದು ಹಿತ್ತಾಳೆ ತಟ್ಟೆ ಅಥವಾ ಬಟ್ಲು ತಗೊಂಡು ಅದರೊಳಗೆ ಒಂದು ಸ್ವಲ್ಪ ಅಕ್ಕಿಯನ್ನು ಹಾಕಿ, ಈ ಥರ ವಿಷ್ಣುಪಾದಗಳು ಸಿಗುತ್ತೆ ಗ್ರಂಥಿಕೆ ಅಂಗಡಿಗಳಲ್ಲಿ ಅಥವಾ ಮಠದ ಹತ್ರ ಅಂಗಡಿಗಳಿರುತ್ತೆ, ಈ ಎಲ್ಲ ಪೂಜಾ ಸಾಮಗ್ರಿಗಳು ಮಾರುವಂಥ ಕಡೆ, ಅಲ್ಲಿ ಕೇಳಿದರೆ ಕೊಡ್ತಾರೆ. ಒಂದು ವಿಷ್ಣು ಪಾದವನ್ನು ಈ ಥರ ಇಟ್ಬಿಟ್ಟು ಪೂಜೆಯನ್ನು ಮಾಡಿಕೊಂಡು ಗೆಜ್ಜೆ ವಸ್ತ್ರ ಹೂವನ್ನು ಏರಿಸ್ಬೇಕು. ನಾನಿಲ್ಲಿ ಸುಮ್ಮನೆ ನಿಮಗೆ ಡೆಮೋ ತೋರಿಸ್ತಾ ಇದ್ದೀನಿ ಅಷ್ಟೇ. ತಾಂಬೂಲ ದಕ್ಷಿಣೆಯ ಸಮೇತವಾಗಿ ಪೂಜೆ ಮಾಡಿರ್ತಕ್ಕಂಥ ವಿಷ್ಣು ಪಾದವನ್ನು ಪ್ರತಿ ದ್ವಾದಶಿ ದಾನವಾಗಿ ಕೊಡಬೇಕು. ಯಾರಾದರೂ ಬ್ರಾಹ್ಮಣರಿಗೆ ಕೊಡ್ಬೋದು, ಆಚಾರ್ಯರು, ಪುರೋಹಿತರು ಈ ಥರ ಇರ್ತಾರಲ್ವ, ಅಂಥವ್ರಿಗೆ ನೀವು ವಿಷ್ಣು ಪಾದವನ್ನು ದಾನವಾಗಿ ಕೊಡ್ಬೋದು, ಅಥವಾ ನಿಮ್ಮ ಮನೆಯವರು ಸಹ ದಾನವಾಗಿ ಕೊಡ್ಬೋದು. ನೆಕ್ಸ್ಟು 9 ನಾಣ್ಯಗಳ ದಾನ. 9 ಕಾಯಿನ್ಸ್ ಇಟ್ಟು ಅಕ್ಕಿಯಲ್ಲಿ ದಾನವಾಗಿ ಕೊಡೋದು. ಒಂದು ಹಿತ್ತಾಳೆ ತಟ್ಟೆಯನ್ನು ತಗೋಬೇಕು. ಪ್ರತಿ ದ್ವಾದಶಿ ಈ ಥರ 9 ಕಾಯಿನ್ಸ್, ನೀವು 5 ರೂಪಾಯಿದಾರು ಆಗಿರಲಿ, 2 ರೂಪಾಯಿ, 1 ರೂಪಾಯಿ ದಾನವಾಗಿ ಕೊಡೋದು. ನೋಟ್ ಇಡೋದಲ್ಲ, ಕಾಯಿನ್ಸೇ ಇಡಬೇಕು. ನಾಣ್ಯಗಳನ್ನಿಟ್ಟೇನೆ ಈ ಥರ 9 ನಾಣ್ಯಗಳನ್ನು ಇಟ್ಟು ಪೂಜೆಯನ್ನು ಮಾಡಿಕೊಂಡು ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿ ದೇವ್ರ ಮುಂದೆ ಇಟ್ಟು ಸಂಕಲ್ಪ ಮಾಡ್ಕೊಂಡಿರ್ತೀರಲ್ವ, ಆಮೇಲೆ ದಾನವಾಗಿ ಕೊಡಬೇಕು. ಈ ಥರ 9 ನಾಣ್ಯಗಳ ದಾನ, ಇದು ಒಂದು ಚಾತುರ್ಮಾಸದ ದಾನ. ಈಗ ನೆಕ್ಸ್ಟು ರಂಗೋಲಿ ದಾನ. ಇದು ಒಂದು ವಿಶೇಷವಾದಂಥ ದಾನ ಚಾತುರ್ಮಾಸದಲ್ಲಿ ಕೊಡುವಂಥದ್ದು. ಇದನ್ನು ಮುತ್ತೈದೆಗೆ ಕೊಡುವಂಥದ್ದು. ಅರಿಶಿನ, ಕುಂಕುಮ ಮತ್ತು ತಾಂಬೂಲ ದಕ್ಷಿಣೆ ಸಹಿತವಾಗಿ ಮಂಗಳ ದ್ರವ್ಯಗಳನ್ನು ಇಟ್ಟು ಮುತ್ತೈದೆಗೆ ಪ್ರತಿ ದ್ವಾದಶಿ 1 kg ರಂಗೋಲಿಯನ್ನು ತಗೊಂಡು ದಾನವಾಗಿ ಕೊಡೋದು. ರಂಗೋಲಿಯನ್ನು ಅವರು ದೇವ್ರ ಕಟ್ಟೆ ಮೇಲೆ ರಂಗೋಲಿಯನ್ನು ದೇವರಿಗೆ ಹಾಕಲಿಕ್ಕೆ ಬಳಸ್ಕೊತಾರೆ. ಇನ್ನು ನೆಕ್ಸ್ಟು ದಿನನಿತ್ಯ ತುಳಸಿಗೆ ಉಡಿಯನ್ನು ತುಂಬೋದು. ಹೇಗೆ ಅಂದರೆ, ತುಳಸಿ ಪೂಜೆಯನ್ನು ಮಾಡ್ಕೊಂಡ್ಮೇಲೆ ಈ ಥರ ಒಂದು ಬ್ಲೌಸ್ ಪೀಸು, ತಾಂಬೂಲ, ದಕ್ಷಿಣೆ, ಅಡಿಕೆ ಎಲ್ಲವನ್ನು ಇಟ್ಟು ಮಂಗಳ ದ್ರವ್ಯಗಳನ್ನೆಲ್ಲ ಇಟ್ಟು ಅರಿಶಿನ ಕುಂಕುಮ ಬಳೆ ಇಟ್ಟು ಈ ಥರ ಅಡಿಕೆ ಅರಿಶಿನ ಬೇರು ಎಲ್ಲವನ್ನು ಹಾಕ್ಕೊಂಡು ಅಕ್ಕಿಯಲ್ಲಿ ಹೀಗೆ ಉಡಿಯನ್ನು ತುಂಬೋದು. 5 ಬಾರಿ ಈ ಥರ ಉಡಿಯನ್ನು ತುಂಬಬೇಕು. ದಿನನಿತ್ಯ ಉಡಿ ತುಂಬಬೇಕು. ಆ ಉಡಿ ತುಂಬಿದೆಲ್ಲ ಒಂದು ಕವರ್ಗೆ ಹಾಕಿ ತೆಗೆದಿಡಬೇಕು. ನೀವೇನೇನು ಹಾಕಿರ್ತೀರೋ ಬಳೆ, ಅರಿಶಿನ, ಕುಂಕುಮ ಎಲ್ಲವನ್ನು ತೆಗೆದಿಡಬೇಕು. ಬ್ಲೌಸ್ ಪೀಸ್ ಸಮೇತವಾಗಿ ತೆಗೆದಿಡೋದು. ದ್ವಾದಶಿ ದಿವಸ ಅದನ್ನು ಮುತ್ತೈದೆಗೆ ದಾನವಾಗಿ ಕೊಡೋದು. ದ್ವಾದಶಿ ಸೀರೆ, ಬ್ಲೌಸು ಇದನ್ನೆಲ್ಲ ಇಟ್ಟು ದಾನವಾಗಿ ಕೊಡ್ಬೋದು. ಈ ದ್ವಾದಶಿ ಹೇಗೆ ಕೊಡಬೇಕು ಅಂದರೆ, ಒಂದು ಹಿತ್ತಾಳೆ ಬಟ್ಲು ಅಥವಾ ಅಡಿಕೆ ಪಟ್ಟೆನೋ ಅಥವಾ ಪೇಪರ್ ಕವರ್ಗಳು ಬರುತ್ತಲ್ಲ, ಪ್ಲಾಸ್ಟಿಕ್ ಕವರ್ ಕೊಡಬೇಡ್ರಿ, ಪೇಪರ್ ಕವರ್ ಬರುತ್ತಲ್ಲ, ಅದರಲ್ಲಿ ಇಟ್ಟು ಎಲ್ಲನೂ ಹಾಕಿ ನೀಟಾಗಿ ದಾನವಾಗಿ ಕೊಡೋದು. ಈ ಥರ ಪ್ರತಿನಿತ್ಯ ತುಳಸಿಗೆ ಉಡಿ ತುಂಬೋದು, ಎಲ್ಲ ತೆಗೆದಿಡೋದು. ದ್ವಾದಶಿ ದಿನ ಅದನ್ನು ತಾಂಬೂಲ ದಕ್ಷಿಣೆ ಸಮೇತ ದಾನವಾಗಿ ಕೊಡೋದು. ನೆಕ್ಸ್ಟು ಗಂಗಾ ಗಿಂಡಿ ಅಥವಾ ಗಂಗಾ ಥಾಲಿ ಪೂಜೆಯನ್ನು ಮಾಡಿ ದಾನವಾಗಿ ಕೊಡೋದು. ನಿಮಗೆ ಗಂಗಾ ಗಿಂಡಿ ಸಿಗುತ್ತೆ ಅಂದರೆ ತಗೊಂಡು ಪ್ರತಿ ದ್ವಾದಶಿ ಪೂಜೆಯನ್ನು ಮಾಡಬೇಕು. ಆ ಗಂಗಾ ತಾಲಿಯನ್ನು ಮುತ್ತೈದೆಗೆ ಎಲ್ಲ ಮಂಗಳ ದ್ರವ್ಯಗಳಿಟ್ಟು ದಾನವಾಗಿ ಕೊಡೋದು. ಇಲ್ಲ ನಮಗೆ ಗಂಗಾ ಗಿಂಡಿ ಏನು ಸಿಗಲ್ಲ ಅಂತಂದರೆ ಒಂದು ತಾಮ್ರದ ಅಥವಾ ಹಿತ್ತಾಳೆ ತಾಮ್ರದ್ದು ತಗೊಂಡು ಒಂದು ಚಿಕ್ಕದಾದಂತಹ ಗಿಂಡಿ ಥರ ಸಿಗುತ್ತಲ್ಲ, ಅದನ್ನು ತಗೊಂಡು ಅದರೊಳಗೆ ನೀರನ್ನು ತುಂಬಿಸಿ, ಶುದ್ಧವಾದ ನೀರನ್ನು ಆ ಒಂದು ಗಂಗಾ ಗಿಂಡಿಯಲ್ಲಿ, ಅಂದರೆ ಈ ಒಂದು ಪುಟ್ಟದಾದಂತಹ ತಂಬಿಗೆಗಳು ಸಿಗುತ್ತಲ್ಲ, ಈ ಥರ ತುಳಸಿಗೆ ನೀರು ಹಾಕ್ಕೊಳ್ಳಿಕ್ಕೆ ಅಂತ ತೊಗೊಂಡಿರ್ತೀವಲ್ವ, ಈ ಥರದ್ದು ತೊಗೊಂಡು ಅದರಲ್ಲಿ ಶುದ್ಧವಾದಂಥ ಪೂಜೆ ನೀರನ್ನು ತುಂಬಿಸಿ ಅದನ್ನು ಪೂಜೆಯನ್ನು ಮಾಡಬೇಕು. ಗಂಗೆಯನ್ನು ಆವಾಹನೆ ಮಾಡಿಕೊಂಡು ಗಂಗೆ ಚೆಮ್ನೆ ಚೆವ ಹೇಳಿ ಪೂಜೆಯನ್ನು ಮಾಡಿ ಈ ಥರ ವಸ್ತ್ರವನ್ನು ಗಂಗೆಗೆ ಮೇಲೆ ಹೊದಿಸ್ಬೇಕು. ಒಂದು ಬ್ಲೌಸ್ ಪೀಸನ್ನು ಹೊದಿಸಿ ಹೀಗೆ ಇದ್ರ ಸಮೇತವಾಗಿ ಇಷ್ಟನ್ನು ದಾನವಾಗಿ ಕೊಡೋದು ಗಂಗೆ ಸಮೇತವಾಗಿ. ಮಹಾಪುಣ್ಯದ ಒಂದು ದಾನ ಅಂತ ಹೇಳ್ತೀನಿ. ಗಂಗಾ ತಾಲಿ ಎಲ್ಲಾದರೂ ಸಿಗುತ್ತಾ ವಿಚಾರ ಮಾಡಿ ನೋಡ್ರಿ. ಪ್ರತಿ ದ್ವಾದಶಿನೂ ಈ ಥರ ಗಂಗಾ ತಾಲಿಯನ್ನು ವಸ್ತ್ರ ಸಮೇತವಾಗಿ ದಾನವಾಗಿ ಕೊಡೋದು ತುಂಬ ವಿಶೇಷತೆ. ಈ ಗ್ರಂಥಿಕೆ ಅಂಗಡಿಗಳಲ್ಲಿ ಪೂಜಾ ಸಾಮಗ್ರಿಗಳೆಲ್ಲ ಸಿಗ್ತಾ ಇರುತ್ತಲ್ಲ, ಅಂಥ ಕಡೆ ಸಿಗ್ಬೋದು ಸ್ನೇಹಿತರೆ, ಟ್ರೈ ಮಾಡಿ ನೋಡ್ರಿ. ಬೆಂಗಳೂರಲ್ಲಿ ಆಲ್ಮೋಸ್ಟ್ ಸಿಗ್ಬೋದು ಅಂತ ಅನಿಸುತ್ತೆ ನನಗೆ. ಅಂದರೆ ಹೇಳಿದ್ನೆಲ್ಲ, ಪುಟ್ಟ ಪುಟ್ಟದಾದಂಥ ಗಿಂಡಿಗಳನ್ನು ತಗೊಂಡು ನೀರನ್ನು ತುಂಬಿ ಈ ಥರ ಪೂಜೆಯನ್ನು ಮಾಡಿ ದಾನವಾಗಿ ಕೊಡೋದು. ನೆಕ್ಸ್ಟು ಕೊನೆಯದಾಗಿ ವಸ್ತ್ರದಾನ. ಪ್ರತಿ ದ್ವಾದಶಿ ವಸ್ತ್ರವನ್ನು ದಾನವಾಗಿ ಕೊಡೋದು ದಂಪತಿಗಳಿಗೆ. ಸೀರೆ, ಬ್ಲೌಸ್ ಪೀಸು, ಈ ಥರ ಒಂದು ಮಡಿ ಕೊಟ್ಟರೆ ತುಂಬ ಒಳ್ಳೆಯದು. ಅಥವಾ ಶಲ್ಯವನ್ನು ಸಹ ಕೊಡ್ಬೋದು. ಆಗೋದಿಲ್ಲ ಅಂತಂದರೆ ಶರ್ಟ್ ಪೀಸ್ ಆದರೂ ಇಟ್ಬಿಟ್ಟು ಬ್ಲೌಸು, ಅರಿಶಿನ, ಕುಂಕುಮ, ಹೂವು ಮತ್ತು ಬಳೆ ಇದನ್ನೆಲ್ಲ ಇಟ್ಟು ತಾಂಬೂಲ ದಕ್ಷಿಣೆ ಸಹಿತವಾಗಿ ಒಬ್ಬ ಬ್ರಾಹ್ಮಣರಿಗೆ ಅಂದರೆ ದಂಪತಿಗಳಿಗೆ ದಾನವಾಗಿ ಕೊಡಬೇಕು. ಪ್ರತಿ ದ್ವಾದಶಿನೂ ವಸ್ತ್ರದಾನವನ್ನು ಮಾಡಬೇಕು. ಕೊನೆ ದ್ವಾದಶಿ ಸಾಧ್ಯವಾದರೆ ಅವ್ರನ್ನ ಕರೆದುಬಿಟ್ಟು ದಂಪತಿಗಳಿಗೆ ಊಟಕ್ಕೆ ಹಾಕಿ ತಾಂಬೂಲ ದಕ್ಷಿಣೆ ಸಹಿತವಾಗಿ ವಸ್ತ್ರದಾನವನ್ನು ಮಾಡೋದು. ಇದು ತುಂಬ ವಿಶೇಷವಾದ ದಾನ.
ನಾನೀಗ ಏನೇನು ದಾನಗಳನ್ನು ಹೇಳ್ತಾ ಬರ್ತಾ ಇದ್ದೀನೋ ಎಲ್ಲನೂ ಶ್ರೇಷ್ಠವಾದ ದಾನಗಳೇ ಸ್ನೇಹಿತರೆ. ನಿಮಗೆ ಯಾವ್ದ್ಯಾವ್ದು ಅನುಕೂಲ ಆಗುತ್ತೋ ಅದನ್ನು ನೀವು ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಇನ್ನು ಜೇನುತುಪ್ಪವನ್ನು ದಾನ ಕೊಡೋದು. ಪ್ರತಿ ದ್ವಾದಶಿ ಒಂದು ಬಾಟಲ್ ಜೇನುತುಪ್ಪವನ್ನು ತಂದು ತಾಂಬೂಲ ದಕ್ಷಿಣೆ ಸಹಿತ ದಾನವಾಗಿ ಕೊಡೋದು. ದೇವಸ್ಥಾನಕ್ಕೂ ಸಹ ಕೊಡ್ಬೋದು, ಅಭಿಷೇಕ ಮಾಡ್ತಾ ಇರ್ತಾರಲ್ವ, ಅಲ್ಲಿನೂ ಸಹ ನೀವು ತೊಗೊಂಡೋಗಿ ದಾನವಾಗಿ ಕೊಡ್ಬೋದು. ಆಮೇಲೆ ಎರಡು ಕನ್ನಡಿಯ ದಾನವನ್ನು ಮಾಡ್ಬೋದು. ಬಿಂಬ ಪ್ರತಿಬಿಂಬ ಅಂತ ಹೇಳಿಬಿಟ್ಟು ಒಂದಲ್ಲ ಎರಡು ಕನ್ನಡಿಯನ್ನು ತಗೊಂಡು ಎರಡನ್ನು ಜೋಡಿಸಿ ದಾನವಾಗಿ ಕೊಡಬೇಕು. ಮೇಲೆ ಕೆಳಗೆ ಅಲ್ಲ, ಕನ್ನಡಿ ಕನ್ನಡಿನೇ ಜೋಡಿಸ್ಬೇಕು. ಜೋಡಿಸಿ ಇಟ್ಟು ತಾಂಬೂಲ ದಕ್ಷಿಣೆ ಸಹಿತ ದಾನವಾಗಿ ಕೊಡೋದು ಬಿಂಬ ಪ್ರತಿಬಿಂಬ ಅಂತ ಹೇಳ್ತಾರೆ. ಹೀಗೆ ತುಂಬ ದಾನಗಳಿದ್ದಾವೆ. ನಿಮ್ಗೆ ಯಾವ್ದು ಅನುಕೂಲನೋ ಅದು ಮಾಡ್ಕೊಳ್ರಿ, ಎಲ್ಲನೂ ಶ್ರೇಷ್ಠವಾದ ದಾನಗಳೇ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು, ಚಾತುರ್ಮಾಸದಲ್ಲಿ ಯಾವ್ಯಾವ ಪೂಜೆಯನ್ನು ಮಾಡ್ಕೋಬೇಕು, ಮತ್ತು ದ್ವಾದಶಿ ದಿನ ಯಾವ ಪೂಜೆಯನ್ನು ಮಾಡಬೇಕು, ಇದನ್ನೆಲ್ಲ ಮುಂದೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಇಲ್ಲಿಗೆ ದಾನಗಳ ವಿಡಿಯೋ ಮುಗೀತು. ಇನ್ನೇನಾದರೂ ನನಗೆ ತೋಚಿದ್ರೆ, ಗೊತ್ತಾದರೆ ಖಂಡಿತವಾಗಿ ನಿಮಗೆ ಮಧ್ಯದಲ್ಲಿ ತಿಳಿಸ್ಕೊಡ್ತೀನಂತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.